ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಸಿದ್ದಿಮಠ ದರ್ಗಾ ಉರುಸ್ ಫೆಬ್ರವರಿ 17 ಮತ್ತು 18ಕ್ಕೆ. ಚಿಂತಾಮಣಿ ತಾಲೂಕಿನ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ಸಿದ್ದಿಮಠ ಗ್ರಾಮದ ಹಜರತ್ ಸೈಯದ್ ಸಿದ್ದಿಕ್ ಅಹ್ಮದ್ ಶಾ ಖಾದ್ರಿ ಬಿಜಾಪುರಿ ಮತ್ತು ಹಜರತ್ ಸೈಯದ್ ಜಾಫರ್ ಸಾದಿಕ್ ಶಾ ಖಾದ್ರಿ ಬಿಜಾಪುರಿರವರ ಉರುಸ್ ಕಾರ್ಯಕ್ರಮ ಫೆಬ್ರವರಿ 17 ಮತ್ತು 18ರಂದು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ದರ್ಗಾ ಸಮಿತಿಯ ಪದಾಧಿಕಾರಿಗಳು ತಿಳಿಸಿದ್ದಾರೆ. ದರ್ಗಾ ಆವರಣದಲ್ಲಿ ಪತ್ರಿಕಾಗೋಷ್ಠಿ ಮಾತನಾಡಿದ ಪದಾಧಿಕಾರಿಗಳು, ಫೆಬ್ರವರಿ 17ರಂದು ಸಂಜೆ ಸೋಮವಾರ 6 ಗಂಟೆಗೆ ಗ್ರಾಮದಿಂದ ಗಂಧೋತ್ಸವ ಮೆರವಣಿಗೆ ನಡೆಸಿ ಕೊಡದವಾಡಿ ಗ್ರಾಮಕ್ಕೆ ಹೋಗಿ ಪುನಃ ದರ್ಗಾಗೆ ಬಂದು ದರ್ಗಾದಲ್ಲಿ ಗಂಧ ಅರ್ಪಿಸಲಾಗುವುದು. ಫೆಬ್ರವರಿ 18ರಂದು ಮಂಗಳವಾರ ರಾತ್ರಿ 10 ಗಂಟೆಗೆ ಇಫ್ತಿಯಾರ್ ಬ್ರದರ್ಸ್ ಮತ್ತು ರಿಹಾನ್ ಅಲಿರವರಿಂದ ಅದ್ದೂರಿ ಕವಾಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ವಿವರಿಸಿದರು. 2 ದಿನಗಳ ಕಾಲ ನಡೆಯಲಿರುವ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿ ಅಧ್ಯಕ್ಷ ಪೀರ್ ಪಾಷಾ, ಕಾರ್ಯದರ್ಶಿ ಇಲಿಯಾಸ್ ಪಾಷಾ, ಬಕ್ಷು ಖಾನ್, ದಾವೂದ್ ಪಾಷಾ, ಅಫ್ಸರ್ ಪಾಷಾ, ಹಾಜಿ ಮಹಬೂಬ್ ಸಾಬ್, ಪ್ಯಾರೇಜಾನ್, ಸಿದ್ದಿಕ್ ಪಾಷಾ, ದಾದಾಪೀರ್, ಇಂತಿಯಾಜ್, ತಜ್ಮುಲ್ ಪಾಷಾ, ಶಬೀರ್ ಖಾನ್, ಸಾದಿಕ್ ಪಾಷಾ ಅಲಿಯಾಸ್ ರೆಡ್ಡಿ ಪಾಷಾ, ಖಲೀಲ್ ಖಾನ್, ಬಾಬು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ. ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ನಮ್ಮೂರಲ್ಲಿ ಸಿದ್ದಿಮಠ ಗ್ರಾಮ ಹಜರತ್ ಸೈಯದನ ಸಿದ್ದಿಕ್ ಅಹಮದ್ ಶಾ ಖಾದ್ರಿ, ಹಜರತ್ ಸೈಯದನ ಜಾಫರ್ ಅಹಮದ್ ಶಾ ಖಾದ್ರಿ ಗಂಧೋತ್ಸವ ಉರ್ಸ್ ಕಾರ್ಯಕ್ರಮ. ಗಂಧೋತ್ಸವ 17ನೇ ತಾರೀಕು ಸೋಮವಾರ ಸಾಯಂಕಾಲ ರಾತ್ರಿ ಸಿದ್ದಿಮಠದಿಂದ ಕೊಡದಾಡಿಗೆ ನಾವು ಬಾಬಾ ಹಸನ್ ಶಾ, ಹಜರತ್ ಹಸನ್ ಶಾ ಖಾದ್ರಿ ರಹಮತುಲ್ಲಾ ಅಲೈ, ಹಜರತ್ ಹುಸೇನ್ ಶಾ ಖಾದ್ರಿ ರಹಮತುಲ್ಲಾ ಅಲೈ ದರ್ಗಾಗೆ ಗಂಧೋತ್ಸವವನ್ನು ಅಲ್ಲಿಗೆ ಹೋಗಿ ಮತ್ತೆ ನಮ್ಮೂರಿಗೆ ವಾಪಸ್ ಬಂದು ಇಲ್ಲಿ ಗಂಧೋತ್ಸವ. ಮತ್ತು ಮಂಗಳವಾರ 18ನೇ ತಾರೀಕು ಉರುಸ್ ಖವಾಲಿ ಪ್ರೋಗ್ರಾಮು ರಾತ್ರಿ 10 ಗಂಟೆಗೆ ಸುಮಾರು. ಇದರಲ್ಲಿ <clears throat> India ಇದು ಭಾರತದ ಫಂಕಾ ಇದು ಇಫ್ತಿಕಾರಿ ಬ್ರದರ್ಸ್ ಮತ್ತು ರಿಹಾನ್ ಅಲಿ ಖಾನ್, ರಿಹಾನ್ ಅಲಿ ಖವಾಲ್, ಈ ಅವರಿಬ್ಬರ ಖವಾಲಿ ಕಾರ್ಯಕ್ರಮವನ್ನು ಮಂಗಳವಾರ ರಾತ್ರಿ 10 ಗಂಟೆಗೆ ಇಟ್ಕೊಂಡು ಏರ್ಪಡಿಸಲಾಗಿದೆ. ಎಲ್ಲರೂ ನಮ್ಮ ಮುಸ್ಲಿಂ ಹಿಂದೂ ಬಾಂಧವಗಳು ಎಲ್ಲರಿಗೂ ನಮ್ಮಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಈ ಕಾರ್ಯಕ್ರಮವನ್ನು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ. ಎಲ್ರಿಗೂ ಶುಭ ಕೊಡ್ತೀನಿ. ಶುಕ್ರವಾರ ಶುಭವಾಗಲಿ.
अस्सलाम वालेकुम वरहमतुल्लाहि वबरकातुहू। हर साल की तरह इस साल भी हज़रत सैयदना सिद्दीक़ अहमद शाह क़ादरी रहमतुल्लाह अलैह के दरबार का संदल उर्स शरीफ 17-18 तारीख को आलीशान पैमाने पर मना जा रहा है। तमाम आशिक़ान औलिया अल्लाह से गुजारिश है, इस संदल उर्स शरीफ में शिरकत फरमा कर सवाब दारैन हासिल करें। बिरादरान इस्लाम, ये संदल उर्स शरीफ 17 तारीख को ठीक 9 बजे गांव से निकलकर हज़रत सैयदना हज़रत प्यारे जान बाबा जान दरबार के अक़दस पर पहुंचकर वहाँ पर संदल चढ़ा जाएगा। वहाँ से हज़रत सिद्दीक़ अहमद शाह क़ादरी रहमतुल्लाह अलैह के दरबार में आकर फातिहा खानी होगी और संदल शरीफ चढ़ा जाएगा। और दूसरे दिन कवाली का प्रोग्राम भी है। आप तमाम हज़रात संदल उर्स शरीफ में और कवाली के प्रोग्राम में शिरकत फरमा कर सवाब दारैन हासिल करें।
ಬರ್ಕಾತು. ಇದು ಈ ದರ್ಗಾ ಹಜರತ್ ಸೈಯದ್ ಸಿದ್ದಿಕ್ ಅಹಮದ್ ಶಾ ಖಾದ್ರಿ ಅವ್ರ ಮಗಳು, ಇನ್ನು ಎರಡು ಮಗಳು ಕೊಡದಾಳಿ ಕೆರೆ ಕೆಳಗೆ ಇದೆ. ಇದು 18, 17, 18 ಉರುಸ್ ಮಡ್ಕೋತೀವಿ. 17 ತಾರೀಕಿಗೆ ಸಂದಲ ಶರೀಫ್ ಮಾಡ್ತೀವಿ. ಅದು ತಗೊಂಡು ಕೊಡದಾಳಿಗೆ ಹೋಗಿ ಅಲ್ಲಿ ಸೈಯದ್ ಬಾಬಾಜಾನ್, ಸೈಯದ್ ಪ್ಯಾರೇಜಾನ್ ಅವ್ರಿಗೆ ಗಂಧ ಹಾಕಿ ಅಲ್ಲಿನಿಂದ ಇಲ್ಲಿಗೆ ಬಂದು ಮತ್ತೆ ಸಿದ್ದಿಮಠಕ್ಕೆ ಬಂದು ಮತ್ತೆ ಗಂಧ ಈ ಸಿದ್ದಿಕ್ ಅಹಮದ್ ಶಾ ಖಾದ್ರಿ ಅವರಿಗೆ ಹಾಕ್ತೀವಿ. ಇದು ಒಂದು ದರ್ಗಾ ಸತ್ತಮಂತರು ಇವರು. ಸತ್ತಮಂತರು ಇದು ಸುಮಾರಾದರೆ ಒಂದು 800 ವರ್ಷ ಆಗಿದೆ. ಇದೇ ಥರ ಸತ್ತ ನಡೆಸ್ತಾ ಇದೆ. ಇದು ಬಂದು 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 ಫುಲ್ ಇಂಪ್ರೂವ್ ಆಗಿಬಿಟ್ಟಿದೆ. ಇವಾಗ ಜನ ಇವತ್ತು ಶುಕ್ರವಾರ ಸುಮಾರಂತೆ ಒಂದು 1000 ಜನ ಸೇರುತ್ತೆ. ವಾರ ವಾರ ಶುಕ್ರವಾರ ಹೀಗೆ ಆಗ್ತಾ ಇದೆ. ಇದು ಇವರು ಸತ್ತಮಂತರು.
ಈ ಕಾರ್ಯಕ್ರಮದಲ್ಲಿ.